ಸುಮ್ಮನೆ ವೀಡಿಯೋಸ್ ಮಾಡೋಣ, ಸುಮ್ಮನೆ ವರ್ಕ್ಶಾಪ್ ಥರನೇ ಒಂದು ವೀಡಿಯೋಸ್ ಮಾಡೋಣ ಅಥವಾ ರೀಲ್ಸ್ ಮಾಡೋಣ, ಆ ಥರದಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್
ಆ್ಯಂಡ್ ಅದಾದ್ಮೇಲೆ ನನಗೆ I used to get this dance competition judging. So slowly ಅದು ಒನ್ ಇಯರಲ್ಲಿ ನನಗೆ ಗೊತ್ತಿಲ್ಲದೇನೆ ಜನಗಳ ಮೈಂಡಲ್ಲಿ ಅದು ಪ್ಲಾಟ್ ಫಿಕ್ಸ್ ಆಯ್ತು. ಅಂದರೆ where like Kaushik and Kaushik Suvarna and team, and these people are teammates. And the best part is slowly people started following them. But ನಮ್ಮದು ಸ್ಟ್ರಗ್ಲಿಂಗ್ ಫೇಸಲ್ಲಿ these three people, Sumit, Sadhana, Khushi and Nikki, she is in Dubai ನಾವು.
hmm. ಖುಷಿ. hmm
ಸೊ ನಾವು ಫೋರ್ ಮೆಂಬರ್ಸ್ ಒಂದು ಒನ್ ಇಯರ್ ಫ್ರೀಗೆ, ಲಿಟ್ರಲಿ ಝೀರೋ ಪೇಮೆಂಟ್ ಕೊಡ್ಲಿಕ್ಕಿಲ್ಲ, ಇಲ್ಲಲ್ಲ. ನನಗೆ ಅವರು ಮಕ್ಕಳು ಥರ.
ಹ್ಮ್
ಓಕೆ, ನನಗೆ ಅವ್ರ ಮೇಲೆ ಏನು, I don't have any connection also. For me is like they work for me, they dance for me, and ನನ್ನ ಜೊತೆ ಕಾಂಟೆಂಟ್ ಮಾಡ್ತಾರೆ, that's it. ನಾನು ಲೇಸಿ ಗಾಯ್, ಸೀರಿಯಸ್ಲಿ. ಅಷ್ಟು ಇಲ್ಲ, ಅಷ್ಟು ಅಂಬಿಯಸ್ ಇಲ್ಲ. ಒಂದು ಪ್ರಾಜೆಕ್ಟ್ ಬಂದರೆ ಡೆಡ್ಲೈನ್ಸ್ ಇದ್ದರೆ ಅಲ್ಲಿ ಕ್ಲಿಯರ್. ಇದುವರೆಗೆ ನಾನು ಅವ್ರ ಜೊತೆ ಏನೆಲ್ಲ ಪ್ರಾಜೆಕ್ಟ್ ಮಾಡಿದ್ದೇನೆ as assistant director, in celebrity management, in the casting department or in any department.
hmm
And the best part is ನಾನು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೂಡ ವರ್ಕ್ ಮಾಡಿದ್ದೆ. I being a Kannadiga, so ನಾನು ಮೊದಲು ಮುಂಬೈ ಪ್ರೊಡಕ್ಷನ್ನೇ, ಮುಂಬೈ ಪ್ರೊಡಕ್ಷನಿಂದ ಅಪರ್ಚುನಿಟಿ ಸಿಕ್ಕಿದ್ದು. So I used to assist Preetha ಅಂತ. So she is a casting director. So ಅವರಿಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
Through that lady, through Preetha ma'am, ನನಗೆ ಈ ಪ್ರೊಡಕ್ಷನ್ ಕಾಂಟ್ಯಾಕ್ಟ್ ಆಗಿದೆ, ಲೈನ್ Production, right?
hmm. ಪರಿಚಯ. ಹ್ಮ್.
So ಇದೆಲ್ಲ connection, these all like cycle.
Yes.
Somewhere I feel that I am blessed that ಈ ಥರ ಒಂದು ಎಲ್ಲ ಒಳ್ಳೆ ಮೆಂಟೋರ್ಸ್ ಜೊತೆ ನಂಗೆ ಅಪರ್ಚುನಿಟಿ ಸಿಕ್ತು. ವೇರ್ ಲೈಕ್ ಅವ್ರದ್ದೇನು ಫ್ಲಾಸ್ ಇರಲಿಲ್ಲ, ಪೇಮೆಂಟ್ಸ್ ಎಲ್ಲ ಆಗಿರ್ಬೋದು ಅಥವಾ ಕ್ಯಾರೆಕ್ಟ್ರಲ್ಲಿ ಆಗಿರ್ಬೋದು, ಎಲ್ಲೂ ನನ್ನನ್ನು ಅವರು ಯೂಸ್ ಮಾಡಿದಂತ ನನಗೆ ಫೀಲ್ ಆಗಲಿಲ್ಲ. ನನಗೆ ತುಂಬ ಟೀಚ್ ಮಾಡಿದ್ರು and how to be with dancers. Especially Preetha ma'am is like again ನಂದು ಥಾಟೇ ಚೇಂಜ್ ಮಾಡಿದರು. ಈಗ ನಾನೇನು ಆಪರೇಟ್ ಮಾಡ್ತಿದ್ದೇನೆ, the thought what I told, like we are not team and we have to operate cool, it came through Preetha ma'am.
yeah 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 ಹಾ ಹಾ ಹಾ.
ನಾನು ಅವರಿಗೆ ಅಸಿಸ್ಟೆಂಟ್ ಆಗಿರುವಾಗ she never treated me like assistant, never.
ಹಾ. hmm
ಅವ್ರು ನಂದು ಅವ್ರದ್ದು ಸ್ವಂತ ಮಗನ್ ಥರ ಟ್ರೀಟ್ ಮಾಡ್ತಿದ್ರು ಅವರು. ಸೊ ಅವ್ರು ಹಾಗೆ ಟ್ರೀಟ್ ಮಾಡಿದ್ರು ಅಂದರೆ assistant Kaushik, you have to do this work. And ನಾನು ಮಾಡದಿದ್ರು ಕೂಡ ಅದನ್ನು ಬೈದ್ ಹೇಳ್ತಿರಲಿಲ್ಲ, ಪೊಲೈಟ್ ಆಗಿ ಅದು ಯಾಕೆ ಆಗಲ್ಲ, ಅದು ಯಾಕೆ ಆಗಬೇಕು. So we have done many projects like international ಸ್ಕೂಲ್ದು ಈ ಸ್ಕೂಲ್ ಡೇಸ್, ಆ್ಯನ್ಯುವಲ್ ಡೇಸ್ ಅದೆಲ್ಲ ಮಾಡ್ತಿದ್ವಿ.
ಹ್ಮ್
ಆ್ಯಂಡ್ ಕನ್ನಡದು ಸಮ್ ಚಾನಲ್ಸ್ದು ನಾವು ಪ್ರೊಮೋಸ್ ಮಾಡ್ತಿದ್ವಿ. ರಿಯಾಲಿಟಿ ಶೋಸ್ ಬರ್ತದಲ್ಲ, ಅದರದ್ದು ಪ್ರೊಮೋಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
For that some channel is gonna hire Mumbai production.
Hmm.
So some people used to think like I am from Mumbai. ಈ ಕೆಲವು ಬೆಂಗಳೂರು ಡಾನ್ಸರ್ಸ್ ಕಾಸ್ಟಿಂಗ್ ನಾನು ಮ್ಯಾನೇಜ್ ಮಾಡ್ತಿದ್ದೆ, dancers and models.
ಹಾ ಹಾ.
They thought like I'm from Mumbai.
<laughs>
So ಅವರು ಹಿಂದಿಲಿ ಮಾತಾಡುವಾಗ ನಾನು ಹೇಳಿದೆ, ಇಲ್ಲ ಇಲ್ಲ, ನಾನು ಇಲ್ಲೇ ಬೆಂಗಳೂರು, ನಾನು ಕನ್ನಡ ಮಾತಾಡಿ ಪರವಾಗಿಲ್ಲ ಅಂತ. So it was like that. I miss that journey because of the social media.
yeah.
ನನಗೆ ಇವಾಗ ಆ ಫೇಸ್ ಇಲ್ಲ.
ಹ್ಮ್ hmm.
It was so fun, but ತುಂಬ ಎಕ್ಸಾಸ್ಟಿಂಗ್. ಅಂದರೆ ಅವಾಗ ಒಂದು ಶೂಟ್ ಹೇಗೆ ಮಾಡಿದ್ದೇನೆ ಅಂದರೆ, ನಾನು ಈ ಕಾಸ್ಟಿಂಗ್ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡಿದ್ದೇನೆ ಆ್ಯಂಡ್ ಆರ್ಟಿಸ್ಟ್ ಕೂಡ ವರ್ಕ್ ಮಾಡಿದ್ದೇನೆ.
ಓ ಯಾ.
ಅವರ ನಾನು ಆಪರೇಟ್ ಮಾಡೋದು almost 30+ models, 30-35+ models ಎಲ್ಲ ಲಿಸ್ಟ್ ಇರಬೇಕು, ಅಂದರೆ ಸ್ಕೆಡ್ಯೂಲ್ ಚೆಕ್ ಮಾಡಬೇಕು, ಮತ್ತು ಪಿಕಪ್ ಪಾಯಿಂಟ್ ನೋಡಬೇಕು, ಅಪ್ಡೇಟ್ಸ್ ಕೊಡಬೇಕು.
ಹ್ಮ್
Plus I have to contact my line producer, travel agent and everything. ಅದು ಮ್ಯಾನೇಜ್ ಮಾಡಿ ಮಧ್ಯಾಹ್ನ ಪುನಃ ಡ್ರೆಸ್ ಹಾಕೊಂಡು, ಔಟ್ಫಿಟ್ ಹಾಕೊಂಡು I am leading that promo shoot.
ಹ್ಮ್.
It's fun, it's fun.
Oh God, fun.
ನನಗೆ ಯಾವತ್ತದು ಪ್ರೆಷರ್ ಆಗಿಲ್ಲ. I never thought it's a pressureful work.
Hmm.
Okay, ನಂದು ಮುಗೀತಾ, ನಂದು ಮುಗಿದ ಮೇಲೆ ನಾನು ಸೀದಾ ಕ್ಯಾರವನ್ಗೆ ಹೋಗ್ತೇನೆ, ಯಾವುದೋ ಸೆಲೆಬ್ರಿಟಿ ಎಲ್ಲ anyone. Okay, if I know them, I will excel, I sit for 2 minutes, I sit, I schedule all the next day process, I sit, I do, done.
Hmm. Yeah.
So it was fun, and the best part is people used to support any artist for that shoot, any producer, any director or DOP.
ಹಾ. Hmm.
ಇವ್ರು ಸಪೋರ್ಟ್ ಮಾಡ್ತಿದ್ರು ನನಗೆ.
ಹ್ಮ್.
ಸೊ ಸಪೋರ್ಟ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಇನ್ನು ಎಲ್ಲಾದರೂ ಕೂತ್ಕೊಂಡು ಮಾಡೋದು. So I never had that boundary.
<chuckles> Yeah.
ಆಗಲ್ಲ ಅಂದರೆ ಪರವಾಗಿಲ್ಲ, ಏನೋ ಬೇರೆ ಏನಾದರೂ ಸೋರ್ಸಿಂದ ಮಾಡೋಣ, ಪರವಾಗಿಲ್ಲ, it's okay.
Hmm.
<laughs> So it's fun.
<chuckles> And I guess ಇವತ್ತು ನೀವು ಬೇರೆ ಎಲ್ಲ ರೀತಿ ಥರ ಒಂದು ಗ್ರೋತ್ ನೋಡೋದಕ್ಕೆ I ಗೆಸ್ ಈ ಥರ ಎಲ್ಲ ನೀವು ವರ್ಕ್ ಮಾಡಿರೋದು it has helped you a lot in many ways.
ಹ್ಞೂ, ಹೌದೌದೌದು, ಹ್ಞೂ, ಹೌದು, exactly. ಎಲ್ಲಾದರೂ ಒಂದು ಬ್ರೇಕ್ ಡೌನ್ ಆದರೆ I be like, I sit and I think what is the flaws, ಅಂದರೆ ಯಾವ ರೀಸನಿಂದ ಇದು ಆಗ್ತಿದೆ, ಮತ್ತೆ ಯಾಕೆ ಈ ಥರ, why the cameraman is behaving like this.
Hmm. Yeah.
I will get to know why the cameraman is angry, why the cameraman is happy, ಅವ್ರಿಗೆ ಯಾಕೆ ಕೋಪ ಬಂದ, ಅಲ್ಲ ಎಡಿಟರ್ ಯಾಕೆ ತುಂಬ ಟೈಮ್ ತಗೊಳ್ತಿದ್ದಾನೆ.
Hmm. Yeah.
I understand.
Yes.
ಕೆಲವರಿಗೆ ಏನಾಗ್ತದೆ, ಎಡಿಟರ್ಸು ಆನ್ ಟೈಮ್ ಕೊಡಲ್ಲ. It doesn't work like that. Editing ಅಂದ್ರೆ ಕೂತ್ಕೊಂಡು ಮಿಕ್ಸಿಗೆ ಒಂದು ಫ್ರೂಟ್ಸ್ ಹಾಕಿ ಫ್ರೂಟ್ಸಿಗೆ ಹಾಕೋದಲ್ಲ ಅಲ್ಲ, it's a process, it's literally process.
Yeah.
ಒಂದು ಫೈಲ್ಸ್ ಹುಡುಕ್ಬೇಕು, ಅದರಲ್ಲಿ ಸಾರ್ಟ್ ಮಾಡಬೇಕು, ಅದನ್ನು ಹಾಕಿ ಪುನಃ ಅದರಲ್ಲಿ ಬೆಸ್ಟ್ ಮೂಮೆಂಟ್ಸ್ ಕಟ್ ಮಾಡಿ ಹಾಕಬೇಕು, then effects, then music. Oh my God.
ಅಯ್ಯೋ, it's huge.
So people don't understand. ನನಗೆ I myself editor ಅಲ್ಲ, ಸೊ ನನಗೆ ಅದು ಅರ್ಥ ಆಗ್ತದೆ. ಸೊ ನಂದು ಟೀಮ್ಗೆ ನಾನು ಯಾವತ್ತೂ ಫೋರ್ಸ್ ಮಾಡೋದಿಲ್ಲ. ನಾನು ಯಾವತ್ತಂದರೆ ನನಗೊಂದು ಡೆಡ್ಲೈನ್ ಹೇಳ್ತಾರೆ, ಅದೆಲ್ಲ ask the updates, and if it is not possible I stretch or I cancel.
Hmm. Hmm.
I am not gonna yell at him. I'm like, chill bro, next time ನೋಡೋಣ.
<chuckles> Yeah, that's good.
ಹಾಂ, it's like that.
ಇವಾಗ ನೀವು ಹೀಗಿದ್ದೀರಾ ಅಂದರೆ with your work related things ನೀವು ಈ ಥರ ಎಲ್ಲ ಯೋಚನೆ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
But if you go back to your childhood, ಅಂದರೆ will imagine Kaushik when he's 8 years old ಅನ್ಕೊಳ್ಳೋಣ, how was he?
ಹ್ಞೂ ಹ್ಞೂ ಹಾಂ, ಹೌದು. ಹ್ಞೂ. Oh my god, ನಾನು ತುಂಬ ಜೋರು ಆ್ಯಕ್ಚುಲಿ. ಅಂದರೆ ನಾನು ಕಂಪ್ಲೀಟ್ ಚೇಂಜ್ ಆಗಿದೆ I think 2000 complete.
<chuckles>
ಅಂದರೆ ಈ ಕ್ಯಾರೆಕ್ಟರಲ್ಲಿ ಕೂಡ ಅಥವಾ ಏನೋ ಪ್ರೊಫೆಷನಲ್ ಕೂಡ somewhere. I forgot to tell you, I was working in Dubai like 2014 I guess.
Hmm.
So ಅಲ್ಲಿಂದ ವಾಪಸ್ ಬಂದ ಮೇಲೆ ಒಂಚೂರು ಎಲ್ಲ ಪೊಲೈಟ್ ಆಯಿತು.
Hmm. Hmm.
ಅಂದರೆ ಜನಗಳಿದ್ದು ವ್ಯಾಲ್ಯೂ ಗೊತ್ತಾಯಿತು, ಫುಡ್ಡಿದ್ದು ವ್ಯಾಲ್ಯೂ ಗೊತ್ತಾಯಿತು, ಫ್ಯಾಮಿಲಿದು ವ್ಯಾಲ್ಯೂ ಗೊತ್ತಾಯಿತು, ದುಡ್ಡಿದ್ದು ವ್ಯಾಲ್ಯೂ ಗೊತ್ತಾಯಿತು. ಸೊ ಅದಕ್ಕಿಂತ ಮುಂಚೆ ನಾನು ಹೇಗಿದ್ದೆ ಅಂದರೆ I was little aggressive towards my client also.
Hmm.
ನಾನು ಸ್ಟೂಡೆಂಟ್ಸ್ ಜೊತೆ ಕೂಡ ಒಂಚೂರು ಜಾಸ್ತಿ ಅಗ್ರೆಸಿವ್ ಆಗಿದೆ, ಜಾಸ್ತಿ ಬೈತಿದ್ದೆ, ಪೇಷನ್ಸ್ ಕಮ್ಮಿ ಇತ್ತು. ಆ್ಯಂಡ್ ಚಿಕ್ಕ ವಯಸ್ಸಲ್ಲಿ 8 years when you as no, ಅವಾಗ ತುಂಬ ಅಂದರೆ I was the naughtiest at school.
Hmm.
ಅಂದರೆ ಜಗಳ ಮಾಡೋದು ಅದೆಲ್ಲ ಮಾಡ್ತಿದ್ದೆ, ಮತ್ತು ತಾಗೋದು, ಎಲ್ಲಾದರೂ ಹೋಗಿ ಬೀಳೋದು, ಸೈಕಲಲ್ಲಿ ಬೀಳೋದು, ಆಟ ಆಡುವಾಗ ಬೀಳೋದು. ಸೊ ಆ ಥರ ಅಂದರೆ ಮಂತಿಗೊಂದು ಬೀಳಬೇಕು, ಎಲ್ಲಾದರೂ ಒಂದು ಏಟಾಗಬೇಕು, ರಕ್ತ ಬರಬೇಕು, ಒಂದೆರಡು ದಿವಸ ಎಲ್ಲಾದರೂ ಇಂಜುರಿ ಆಗಿ ಮನೇಲಿ ಕೂತ್ಕೊಳ್ಬೇಕು, ಅಲ್ಲಿ ಮೈಗೆ ಬಿಸಿನೀರು ಬೀಳ್ಸೋದು, ಅದೆಲ್ಲ ತುಂಬ ಆಗಿದೆ.
ಒಂದು ಏಟ್ ಆಗ್ಬೇಕು. <chuckles>
My parents have seen me like ಅವ್ರಿಗೆ ಅದು ನೋಡಿ ನೋಡಿ ನನಗೆ ಕೂಡ ಅದು ಆಗಿ ಆಗಿ ನಂಗೆ ಇವಾಗ ಏನಾದರೂ ಆಚೆ ಈಚೆ ತಾಗಿದ್ರೆ ಅದು ಮ್ಯಾಟರ್ ಆಗೋದಿಲ್ಲ, ಅದು ಆಗಿದೆ, ಅದು ಇನ್ನೊಮ್ಮೆ ಆಗ್ತದೆ.
oh! ಹ್ಮ್. ಇದು ನಾನು ಈ ಥರ ಇದನ್ನ ರೀಚ್ ಆಗಿತ್ತು ನನಗೆ.
ಹಾ ಹೌದು, ಅದೇ ಆಗಿದೆ. ಇವಾಗೆಂತ ಸ್ಪೆಷಲ್ ಆಗ್ತದೆ? My parents also, they know that he'll handle. ಅವ್ರಿಗೆ ಗೊತ್ತಾಗಿದೆ, ಮತ್ತೆ ಅವ್ರಿಗೆ ಕೂಡ ಏನು ಎಕ್ಸೈಟ್ ಮಾಡ್ತಿಲ್ಲ ಅದು.
ಯಾ ಯಾ <laughs>
So I was a naughtiest and ತುಂಬ ಉಪದ್ರ ಕೊಡ್ತಿದ್ದೆ ಮನೆಯವರಿಗೆ. ನಾವು ಮೂರು ಮಂದಿ ಮಕ್ಕಳು.
ಹಾ.
I have a elder sister, elder brother, and I am the last one.
hmm Hmm.
So all ನಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂದರೆ everyone are into this government employees, government job ಇದೆ ಮನೇಲಿ.
ಓ, ನಿಮ್ ಪೇರೆಂಟ್ಸ್ ಏನ್ ವರ್ಕ್ ಮಾಡ್ತಿದ್ರು, if I can ask?
<laughs> My mom work for Canara Bank. Yeah, my dad used to work for construction, so now he's chilling at home.
Okay. Hmm. Yeah.
So and I have like uncle and everyone into cops.
Hmm. Hmm.
So ಹೌದು, ಸೊ ಆ ಥರ ಬ್ಯಾಕ್ಗ್ರೌಂಡಿಂದ ಬಂದವನು ನಾನು.
<laughs> Hmm.
ಸೊ ನಂದು ಫ್ಯಾಮಿಲಿಯಲ್ಲಿ ಯಾರು ಸಹ ಆರ್ಟಿಸ್ಟ್ ಇಲ್ಲ, ಯಾರು ಸಹ ಇಲ್ಲ, ನಾನು ಒಬ್ಬನೇ ಆರ್ಟಿಸ್ಟ್ ಇರೋದು who works in this entertainment industry.
Hmm. Yeah.
So even my sister is a lecturer. So ಅದಾದಮೇಲೆ my brother is working for this wedding photography and he owns a shop in Mangalore.
Hmm. Hmm.
So ನಂದು ಒಂದೇ ಏನೋ ಒಬ್ಬನೇ ಈ ಫೀಲ್ಡಲ್ಲಿ ಇರೋದು ಮಾತ್ರ. ಸೊ it's fun ನಾವು it's literally fun, like okay, ನಂಗೊಂದು ಸೆಕ್ಯೂರಿಟಿ ಇರ್ತದೆ, ಬ್ಯಾಕ್ಗ್ರೌಂಡ್ ಇರ್ತದೆ, ಆ್ಯಂಡ್ ಸಮ್ವೇರ್ ಏನೋ I am ಒಂಚೂರು ಹೆದ್ರಿ ಇರ್ತೇನೆ.
Yeah.
ಅಂದರೆ because of my profession or because of my decision or my videos, it shouldn't affect my family, no.
Yeah.
ಕೆಲವೊಮ್ಮೆ ಆಗ್ತದೆ, like so it's a kind of ಒಂಚೂರು secure, they have kind of government connected job ಅಲ್ಲ, ಸೊ ಹಾಗೆ. ಸೊ ಆ ಥರ ಬ್ಯಾಕ್ಗ್ರೌಂಡಿಂದ ಬಂದವನು.
ಹೌದೌದು.
ಸೊ ಇನಿಷಿಯಲಿ ತುಂಬ ಜೋರಿದ್ದೆ, ಮತ್ತೆ because of some situations ಎಲ್ಲ ಚೇಂಜ್ ಮಾಡ್ತು, ಲೈಫ್ ಕಂಪ್ಲೀಟ್ಲಿ ಚೇಂಜ್ ಮಾಡ್ತು.
ಚೇಂಜ್ ಮಾಡುತ್ತೆ.
When I started living alone ನನಗೆಲ್ಲ ಗೊತ್ತಾಯಿತು, ಅಂದರೆ ಓಕೆ, ಪ್ರಾಬ್ಲಮ್ಸ್ ಕೆಲವೊಮ್ಮೆ ನನ್ನಿಂದನೂ ಕ್ರಿಯೇಟ್ ಆಗುತ್ತೆ. ಸೊ ನಾನು ಸರಿ ಇದ್ದರೆ ಎಲ್ಲರೂ ಸರಿ ಇರ್ತಾರೆ. So it's a flow.
And ನಿಮ್ಮ ಪೇರೆಂಟ್ಸ್ ಮತ್ತೆ ನಿಮ್ಮ ಅಕ್ಕ, ನಿಮ್ಮ ಅಣ್ಣ ಎಲ್ಲ ನಿಮ್ಮನ್ನ ಫುಲ್ ಚೇಷ್ಟೆ ಮಾಡೋದು ಮನೇಲಿ ಅದೆಲ್ಲ?
ಹ್ಞೂ ಹ್ಞೂ ಇಲ್ಲ, ನಾನು ಮನೇಲಿ ಉಪದ್ರ ಕೊಡೋದಿಲ್ಲ.
ಹಾ.
ಹೊರಗಡೆ ಮನೇಲಿ ಫುಲ್ ಸೈಲೆಂಟ್ ನಾನು. ಮನೇಲಿ ಇವಾಗ ಹೋದರು ಮನೇಲಿ ಯಾರಿಗೆ ಸುದ್ದಿ ಕೊಡೋಗೋದಿಲ್ಲ.
ಹಾ.
ಮನೇಲಿ ಇವಾಗಲೂ ನಾನು ಇವಾಗ ಹೋಗ್ತೇನಲ್ಲ ಮನೆಗೆ, ಇವಾಗ ಇಲ್ಲಿ ಇಷ್ಟು ಮಾತಾಡ್ತೇನೆ ಅಥವಾ ರೂಮಲ್ಲಿ ಮಾತಾಡ್ತೇನೆ, ಟೀಮಲ್ಲಿ, ಹೊರಗಡೆ ಕ್ಲೈಂಟ್ ಜೊತೆ ಎಲ್ಲ ಮಾತಾಡ್ತೇನೆ, I'll be having fun.
ಹಾ.
ಮನೇಲಿ ನಾನು ಆ ಥರ ಆ್ಯಕ್ಟಿವ್ ಇಲ್ಲ. ಮನೇಲಿ ಹೋಗ್ತೇನೆ, ನಾನು ಕೆಲಸ ಇದ್ರ ಕೆಲಸ ಮಾಡ್ತೇನೆ, ಮಾತಾಡ್ತೇನೆ. ಅದು ಬಿಟ್ಟರೆ ಸೂಪರ್ ಹೈಪರ್ ಆ್ಯಕ್ಟಿವ್ ಇಲ್ಲ ನಾನು ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮನೇಲಿ ಎಷ್ಟು ಬೇಕಷ್ಟೇ. And brother sister also, we are not like exactly brother sisters, we are like friends.
Yeah.
And the best part is I don't call them ಅಣ್ಣ ಅಕ್ಕ also. <laughs> I call them by name.
<laughs>
Kavan, my brother is Kavan, ಅಕ್ಕದ ಹೆಸರು ಕಾವ್ಯ. Okay, Kavan, Kavya.
Hmm.
My sister is almost 6-7 years elder than me, but I'll call by her name. And ಆದರೆ ಆ ಥರ contact connection ಇದೆ.
That's how you grew up also.
And we are not too too close also, but ಅಷ್ಟೇ ಇರೋದು.
Hmm.
ಅಂದರೆ ಇದು orthodox family, right?
Hmm. Hmm.
So it was not like ಇವಾಗ ಇದು ಜೆನ್ಜಿ ಸಿಬ್ಲಿಂಗ್ಸ್ ಅಲ್ಲ, ಬಟ್ it's fun.
<laughs>
ಎಷ್ಟು ಬೇಕು ಅಷ್ಟಿದೆ, it's fun actually.
And ಅವ್ರು ಇವಾಗ ನೀವೀಗ ಇರುವಂಥ ಫೀಲ್ಡ್ ಬಗ್ಗೆ ಏನ್ ಹೇಳ್ತಾರೆ?
ಹಾಂ ಹ್ಞೂ ಹ್ಞೂ
Like, how do they feel now?
No, they are happy. Like ಅವರು ನನ್ನ ಅಣ್ಣ ಮತ್ತು ಅಕ್ಕ ಈ ಮೊದಲಿಂದನೂ ಏನೋ ಅವರಿಗೆ ಅದೇನು ನೆಗೆಟಿವಿಟಿ ಇರಲಿಲ್ಲ.
Hmm hmm.
ಲೈಕ್ ಮಾಡಬೇಡ, ಆಗಲ್ಲ, they never. Initially also they was actually cool, they were literally cool.
Hmm.
ಅವ್ರಿಗೇನು ಪ್ರಾಬ್ಲಮ್, ನೀನು ಮಾಡು ಪರವಾಗಿಲ್ಲ ನೋಡೋಣ, they were cool, they were literally cool.
Yeah.
So ನಾವು ಆಲ್ಸೋ when ಅವ್ರದ್ದು ಕಲೀಗ್ಸ್ ಹೇಳ್ತಾರೆ ಕಾಲೇಜಲ್ಲಿ, ಅಥವಾ ನಂದು ಅಕ್ಕಂದೇ ಕಾಲೇಜ್ ನನ್ನ 2-3 ಸಲ ಗೆಸ್ಟ್ ಹಾಕರ್ತಿದ್ದಾರೆ. So she never interfere in that also.
Hmm.
ಅಂದರೆ ನನ್ನ ತಮ್ಮ, ಸೊ ಕಮ್ಮಿಗೆ ಮಾಡಿಸ್ತೇನೆ ಏನು, <laughs> ಇನ್ಸ್ಟೆಡ್ she last ನಂದೆಷ್ಟು ಕಮಿಷನ್ ಅಂತ.
<laughs> <laughs> That's nice.
Just kidding.
<laughs>
<laughs> So it works like that.
Yeah.
ಅಂದರೆ we are chill and ಅದೇ proud of me somewhere I feel. So ನಂಗೆ ಕಾಣಿಸುತ್ತೆ. And they never express, right?
Definitely.
It's very rare. ಅಂದರೆ I proud of you and ಈ ಮೂವೀಸಲ್ಲಿ ನೋಡ್ತೇವಲ್ಲ, ಆ ಥರ <laughs> ಸೀನ್ ಆಗೋದಿಲ್ಲ, sorry, but I can feel them, like ಗೊತ್ತಾಗ್ತದೆ.
Yeah. <laughs> And 17 years ಅಲ್ಲಿ you went to Chennai show ಮಾಡೋದಕ್ಕೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
So up until 16, like 15, 10th standard ಇರಬೇಕಾದ್ರೂ ಏನು ನೆಕ್ಸ್ಟ್ ಓದಬೇಕು, ನೆಕ್ಸ್ಟ್ ಏನು ಜಾಬ್ ತಗೋಬೇಕು ಅನ್ನೋದು ಒಂದು ಓಡ್ತಾ ಇರುತ್ತಲ್ವ ತಲೆಯಲ್ಲಿ.
hmm ಹ್ಮ್ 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 ಹೌದೌದು ಹೌದೌದು, randomly ಇತ್ತು.
Maybe you never knew you would land here.
ಹೌದು, Absolutely not.
So ಅವಾಗ ಒಂದು ಯೋಚನೆ ಇರುತ್ತಲ್ವಾ, so this would I would choose arts or commerce or science.
ರ್ಯಾಂಡಮ್ಲಿ ಇತ್ತು, ಹೌದೌದು, ಇತ್ತು ಇತ್ತು ಇತ್ತು. hmm S C, ನಂದು ಒಂದು Education ಇದು ಏನೋ ಆರ ಇದೆ.
What was your choice?
ನಂಗೆ ಗೊತ್ತಿತ್ತು ನನಗೆ ಕಾಮರ್ಸ್ ಮತ್ತೆ ಸೈನ್ಸ್ ತಗೊಳ್ಳೋ ತಾಕತ್ತೆ ಇಲ್ಲ ಅಂತ.
<laughs>
ಓಕೆ, ಸೀರಿಯಸ್ಲಿ, ಡೈರೆಕ್ಟ್ಲಿ ನನಗೆ ಗೊತ್ತೇ ಇರಲಿಲ್ಲ. ನನ್ನ ಮನೆಯವರು ಕೂಡ ಗೊತ್ತಿತ್ತು.
<laughs>
I was average student, okay?
Hmm.
So ಅದು ಗೊತ್ತಿತ್ತು. ಆ್ಯಂಡ್ ಅವಾಗ ಏನಂದ್ರೆ I was into sports also. ನಾನು ಸ್ಪೋರ್ಟ್ಸಲ್ಲಿ ಕೂಡ ಇದ್ದೆ.
Hmm.
ಸೊ ಅಂದರೆ I love the sports and this dance, ಅದರಲ್ಲೇ ಇಂಟು ಆಗಿದೆ.
Hmm.
ಸೊ 10th ಬರುವಾಗ I wanted to be an RJ, okay?
ಹಾ.
I used to do that also in school. ನಾನು ಮಾಡ್ತಿದ್ದೆ, ಓಕೆ. ಯಾವಾಗ ರೇಡಿಯೋ ಇದೆಲ್ಲ ಕೇಳಿ, ಅವಾಗ ಜಾಸ್ತಿ ಇತ್ತಲ್ಲ, ಇವಾಗ ಥರ ಅಲ್ಲಲ್ಲ, ಅದೆಲ್ಲ ಕೇಳಿ ಸ್ಕೂಲಲ್ಲಿ ಮಾಡ್ತಿದ್ದೆ.
ಹ್ಮ್.
I wanted to be an RJ, okay? But then like somewhere 11th ಬರುವಾಗ ಮರ್ತೆ ಹೋಯ್ತು ನನಗೆ. I don't know why. 11th ಬರುವಾಗ ಓಕೆ, RJ ಅದಿದೆ ಅಂತ ಮರ್ತೆ ಹೋಯ್ತು. Then I started choreographing and this stuff, no, even sports.
hmm.
ನಾನು I stop playing, like PU ಅಲ್ಲಿ ಸ್ಟಾಪ್ ಮಾಡಿಬಿಟ್ಟೆ ಸ್ಪೋರ್ಟ್ಸ್.
ಹ್ಮ್. ಹ್ಮ್.
ಅಂದ್ರೆ ಇಂಟ್ರೆಸ್ಟ್ ಹೋಯ್ತು ನನಗೆ ಒಂದು ಲಾಂಗ್ ಸ್ಟ್ರೆಚ್. ನಂಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಯ್ತು. Dance ಪ್ರಿಯಾರಿಟಿಗೆ ಬಂತು, ಫಸ್ಟ್ ಪ್ರಿಯಾರಿಟಿಗೆ.
Yeah.
ಸೊ ಅಲ್ಲಿಂದ it was a flow. ನಾನು ಅದಾದ್ಮೇಲೆ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ ನನಗೆ Choreographer ಆಗಬೇಕು ಅಥವಾ ಬ್ಯಾಕ್ Dancer ಆಗಬೇಕು ಅಥವಾ ಮೂವೀಸ್ ಮಾಡಬೇಕು ಅಥವಾ ಯಾವ್ದು ಪ್ರಾಜೆಕ್ಟ್ ಮಾಡಬೇಕು.
Hmm. Hmm.
ಅಲ್ಲಿಂದ ಯಾವುದು ನಾನು ಇದು ಥಿಂಕ್ ಮಾಡಿ ಮಾಡಿಲ್ಲ. That was giving me a kick. Like, it was fun. It was literally fun doing choreographing, experimenting, ಈ ಸಾಂಗ್ ಇದು ಮಾಡೋದು ಅಥವಾ ಯಾರಿಗಾದ್ರೂ ಟೀಚ್ ಮಾಡೋದು ಅಥವಾ ಯಾರಿಗಾದ್ರೂ ಕಲಿಯೋದು.
Yeah. Yes. <clears throat> Hmm.
ಸೊ ಆ ಒಂದು ಫೇಸಿಂದ ನಾನು ಯಾವತ್ತು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಅಂದರೆ ನಂಗೆ ಇದೇ ಆಗಬೇಕು, ಇವಾಗಲೂ ನಂಗೆ ಇದೇ ಆಗಬೇಕು ಅಂತಿಲ್ಲ.
Yeah.
ಇದು ಏನೋ ಬರ್ತಿದೆ ಇಲ್ಲಿಂದ, ಏನೋ people also connected towards my craft and I am love doing this, so I am just doing. And somewhere I felt like Bangalore is a right place to connect every side of the Karnataka. ಈ ಎಲ್ಲ ಸೈಡ್ ಕೂಡ ಬೆಂಗಳೂರಿಂದ ಒಂದು ಹೆಡ್ ಕ್ವಾರ್ಟರ್ ಥರ.
Yeah.
So easily connect ಆಗ್ತದೆ ಅಂತ ನಾನು ಶಿಫ್ಟ್ ಆಗಿದೆ ಇಲ್ಲಿ. So it's fun doing, so no expectations.
Hmm. Yeah.
ನನಗೆ ಫ್ಯೂಚರಲ್ಲಿ ನಂಗೆ ಅದಾಗಬೇಕು, ಇದಾಗಬೇಕು, ಡೈರೆಕ್ಟರ್ ಆಗಬೇಕು, ಪ್ರೊಡ್ಯೂಸರ್ ಆಗಬೇಕು.
<laughs>
ಚಾನ್ಸ್, ಪ್ರೊಡ್ಯೂಸರ್ ಚಾನ್ಸ್ ಇಲ್ಲ ಬಿಡಿ.
And social media is your job ಒಂಥರ. You have to do it.
ಹ್ಞೂ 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 ಹೌದು.
And ತುಂಬ ಜನ ಅಪರ್ಚುನಿಟೀಸ್ ಕೊಡ್ತಿರ್ತಾರೆ, ತುಂಬ ಜನ ಕ್ಲೈಂಟ್ಸ್ ನೀವು ಹೇಳ್ದಂಗೆ will be connecting to you and a kind of influencer also, because ನಾವು ಈಗ ಫಾರ್ ಎಕ್ಸಾಂಪಲ್ ಸುಮ್ಮನೆ ಬೇಸಿಕ್ ಆಗಿ ಹೇಳೋದಾದ್ರು, ನೀವು ಯಾವುದೋ ಒಂದು ಡಾನ್ಸಲ್ಲಿ ಹಾಕಿದ್ದು shirt or something they will like also, they will ask you ಎಲ್ಲಿ ತೊಗೊಂಡ್ರಿ ಹೀಗೆ ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹಾಂ, ಹೌದು ಹೌದೌದು, ಹಾಂ
ಇದೇ ರೀತಿ ನಿಮಗೆ ಸಾಕಷ್ಟು ಸರ್ವಿಸ್ ಪ್ರಾಡಕ್ಟ್ಸ್ನ ಪ್ರಮೋಟ್ ಮಾಡೋಕ್ಕೆ ಬರುತ್ತೆ.
ಹಾಂ, ಹೌದೌದು ಹೌದು.
As an influencer, I would say ನಮ್ಮದೇ ಆದ ಓನ್ ಒಂದು ಪ್ರಿನ್ಸಿಪಲ್ಸ್ ಇಟ್ಕೊಳ್ಬೇಕಾಗಿ ಬರುತ್ತೆ, because people are watching you.
ಹ್ಞೂ ಹ್ಞೂ ಹೌದೌದು ಹೌದೌದು ಹೌದು. S S
ನಿಮಗೇನ್ ಅನ್ಸುತ್ತೆ ಆಸ್ ಅನ್ ಇನ್ಫ್ಲುಯೆನ್ಸರ್, ನಾವ್ ಏನೇನ್ ಗಮನ ಇಟ್ಕೊಂಡು we should promote things?
ಹಾಂ Yes, so for me it's like ನಾನು ನನ್ನ ಬಗ್ಗೆ ಹೇಳೋದಾದ್ರೆ, ನಾನು ರೀಸೆಂಟ್ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ಇವಾಗ ಇನ್ಫ್ಲುಯೆನ್ಸಸ್ಗೆ ತುಂಬ ಆಸ್ಟ್ರಾಲಜಿದಲ್ಲಿ ಇದು ಬರ್ತದೆ.
Okay.
Okay, they are like mad. ಅವರು ಎಷ್ಟು ಪೇ ಮಾಡಿ ಕೊಡೋರು ಹೇಳ್ತಾರೆ ಆಸ್ಟ್ರಾಲಜಿ ಅವರು. Okay, so I am not gonna do that. ಅಂದರೆ ಪ್ರಮೋಟ್ ಮಾಡೋರು, ಅದು ಕೂಡ ಆಸ್ಟ್ರಾಲಜಿನ ಪ್ರಮೋಟ್ ಮಾಡೋರು ಜೆನ್ವಿನ್ ಆಗಿ ಮಾಡ್ತಾರೆ ಅಂತ ನನಗೇನು ಅನ್ಸೋದಿಲ್ಲ. ಅಂದರೆ ಅದು astrology or anything, I believe in astrology, but ಅದು there are few people who is doing without.
Yeah, it's not easy. ಅದು ಆಸ್ಟ್ರಾಲಜಿ ಅನ್ನೋದು ಏನ್ ಸಬ್ಜೆಕ್ಟ್ ಇದೆ, I don't think it's easy.
ಅದೇ, it's not at all. So ಇದು ಪ್ರಮೋಷನ್ ಅಲ್ಲಿ ಅದೊಂದು ಪ್ರಾಡಕ್ಟ್ ತರ ಮಾಡ್ತಾರಲ್ಲ, that is not, ನನಗೆ ಟ್ರಸ್ಟ್ ಬರೋದಿಲ್ಲ. ಆ್ಯಂಡ್ ನೀವೇನೆಲ್ಲ ಆ್ಯಡ್ ನೋಡ್ತೀರಾ, ಅದು I don't feel like ಅದೇನು ವರ್ಡ್ ಆಫ್ ಮೌತಲ್ಲಿ ಹೋಗ್ಬೇಕಂದ್ರೆ. ಮತ್ತೆ ಆ ಥರ ಮಾಡೋರು ಕೂಡ ಅಂದರೆ ಅವರು ಏನು ದುಡ್ಡು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. This just social service ಥರ ಮಾಡ್ತಾರೆ. ನೀವು ಎಷ್ಟು ಕೊಡಿ, ಅದು ಕೊಡದಿದ್ರು ಪರವಾಗಿಲ್ಲ, ಆ ಥರದ್ದು ನಾನು ನೋಡಿದ್ದೇನೆ ಲಿಟ್ರಲಿ. ಸೊ ನಾನು ಆಸ್ಟ್ರಾಲಜಿ ಪ್ರಮೋಟ್ ಮಾಡೋದಿಲ್ಲ. And second thing, again, this betting app. Betting app ತುಂಬ ಬರ್ತದೆ ನಮಗೆ ದಿನಕ್ಕೆ.
Yeah.
ನಾನು ಮಾಡೋದಿಲ್ಲ betting app, no. One thing is it's not good for people, and second thing is it's not good for us also. Like ಅದು ನಮ್ಮದು ಪ್ರೊಫೈಲ್ದು ಏನು ಸ್ಟ್ರಕ್ಚರ್ ಇದೆ, ಅದು ಹಾಳಾಗೋಗ್ಬಿಡುತ್ತೆ. ಆ್ಯಂಡ್ ನಾನು my people following me because of my dancing. No, you watch that dancing through ಏನಾದ್ರು ಪ್ರಮೋಟ್ ಮಾಡೋ ಅಪರ್ಚುನಿಟಿ ಇದೆಯಾ, like food restaurant we can, because ನಾನು ಅದು ಕೂಡ ಮಾಡುವಾಗ I properly check the background also. ಅದು ಏನು ರೆಸ್ಟೋರೆಂಟ್, ಅದೇನು ಫುಡ್ ಮಾಡ್ತಿದ್ದಾರೆ, it is a good cafe, what they promoting.
Yeah.
So ಅದೆಲ್ಲ ಚೆಕ್ ಮಾಡಿನ ನಾನು ಯಾವಾಗಲೂ ಪ್ರಮೋಷನ್ಸ್ ಮಾಡಿ, ನಾನು ಟೇಸ್ಟ್ ಮಾಡಿನ ಪ್ರಮೋಷನ್ ಮಾಡೋದು. ಈವನ್ ಆಲ್ these product ನಾನು ಚೆಕ್ ಮಾಡ್ತೇನೆ, ಆಲ್ಮೋಸ್ಟ್ ಎಲ್ಲ ಚೆಕ್ ಮಾಡ್ತೇನೆ. ಇದು ನನ್ನ ಟೀಮ್ ಚೆಕ್ ಮಾಡ್ತದೆ.
Yeah.
So I am not gonna do astrological thing. ಎಲ್ಲಿವರೆಗೆ ಅಂದರೆ ನಂಗೊಂದು ಟೆಂಪಲ್ದು ಪ್ರಮೋಷನ್ ಸಿಕ್ಕಿದೆ. ನಾನು ಯಾರು ದೇವರನ್ನು ಪ್ರಮೋಟ್ ಮಾಡಲಿಕ್ಕೆ? ನಾನು ಯಾರು? ಲೈಕ್ ಸೀರಿಯಸ್ಲಿ, ಅವ್ರು ಕಾಲ್ ಮಾಡಿ, ನೀವು ಒಮ್ಮೆ ವಿಸಿಟ್ ಮಾಡಿ, ಮತ್ತೆ ನೀವೊಂದು ವಿಡಿಯೋ, ಟೆಂಪಲ್ದು ಪ್ರಮೋಷನ್, ಲೈಕ್ ನಾನು ಲೈಕ್ ದೇವರನ್ನು ನಾನೆಂತ ಪ್ರಮೋಟ್ ಮಾಡೋದು?
ಏನಂತ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋದು?
ಅದೇ exactly, this no point. Yeah, what's wrong with people?
Yeah.
Social media ಇದೆ, ಹಾಕ್ಬಿಡೋಣ, ಜನ ಬರ್ತಾರೆ. ಆಗ ಆಗೋದಿಲ್ಲ ಹಾಗೆ. ಸೊ ದೇವರನ್ನ ಮತ್ತೆ ನಂದು ಪ್ರೊಫೈಲಲ್ಲಿ ನೋಡಿದ್ರೆ ಕೂಡ ನಾನು ಪೂಜೆದು ಅದು ಇದು ತುಂಬ ರೇರ್ ಆಗಿ ಹಾಕೋದು. ನನ್ನ ಪ್ರೊಫೈಲಲ್ಲಿ ಹಾಕೋದಿಲ್ಲ, because ದೇವ್ರಿಗೊಂದು ಪ್ಲೇಸ್ ಇದೆ, ಅದು ಅಲ್ಲೇ ಇದ್ರೆ ಚಂದ ಅಲ್ಲ. I believe ನಾನು ಪ್ರೇ ಅದೆಲ್ಲ ನಾನು ಡೈಲಿ ಮಾಡ್ತೇನೆ, ಟೆಂಪಲ್ ನಾನು ಡೈಲಿ ಹೋಗ್ತೇನೆ. ಸೊ I am nothing. ನಾನು ದೇವರನ್ನು ಪ್ರಮೋಟ್ ಮಾಡಲಿಕ್ಕೆ ನಾನು ಯಾರು? ಸೊ ಅದೇ ಪ್ರಮೋಟ್ ಮಾಡೋದಿಲ್ಲ.
Yeah.
ತುಂಬ ತುಂಬ ಟೆಂಪಲ್ಸ್ ಅಲ್ಲಿ ಕರೀತಾರೆ, ಅಂದರೆ ಪೂಜೆ ಕರೀತಾರೆ. There are some big big temples also. ಅದಕ್ಕೆ ಸೆಲೆಬ್ರಿಟೀಸ್ನ ಕರೀತಾರೆ, ನೀವು ಬನ್ನಿ, ನೀವು ಅಟೆಂಡ್ ಆಗಿ ಪೂಜೆ, and you have VIP entry, this, that and all. I am like, no, ನೋಡೋಣ. ಅಂದರೆ ಕೆಲವರಿಗೆ ರಿಜೆಕ್ಟ್ ಡೈರೆಕ್ಟ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. They are in that level, some PR team. So I am like, I let you know, sir, if I'm free, I would love to come ಅಂತ ಹೇಳ್ತಾನೆ.
Yeah.
So ದೇವ್ರದ್ದು ಅದೊಂದು ಮಾಡೋದಿಲ್ಲ. And all I think all that's it, no other thing. ಮತ್ತು ನನಗೆ ಸ್ಕೆಡ್ಯೂಲ್ ಮ್ಯಾಚ್ ಆಗೋದಿದ್ರೆ ಮಾಡೋದಿಲ್ಲ ನಾನು. ಲೈಕ್ ರೀಸೆಂಟ್ಲಿ ನಾನು ಇವತ್ತು ಬೆಳಿಗ್ಗೆ, ನಿನ್ನೆಯಿಂದ ರಿಜೆಕ್ಟ್ ಮಾಡ್ತಾನೆ ಇದ್ದೇನೆ, some famous brand about something something ಅಂತ ಹೇಳ್ತೇನೆ, ಅದು ಹೇಳಲಿಕ್ಕೆ ಆಗೋದಿಲ್ಲ.
<laughs>
ಸೊ ಮೊನ್ನೆ ಬಂದಿದೆ 2 ಡೇಸಲ್ಲಿ. It's a Mumbai base operative system. So ಅವರು 2 ಡೇಸಲ್ಲಿ ನಂಗೆ ಹೇಳ್ತಾರೆ, ಕೌಶಿಕ್ ಇವತ್ತು ನೈಟ್ ಸ್ಕ್ರಿಪ್ಟ್ ಸೆಂಡ್ ಮಾಡಬೇಕು, ಫೋಟೋ ಸೆಂಡ್ ಮಾಡಬೇಕು, ನಾಳೆ ಶೂಟ್ ಮಾಡಬೇಕು, ನಾಡಿದ್ದು submission. I am a robot. ನಾನು ಡೈರೆಕ್ಟಾಗಿ ಮ್ಯಾನೇಜರ್ಗೆ ಹೇಳಿದೆ, ಬ್ರೋ ಇದು ಆಗೋದಿಲ್ಲ, ಆಗಲ್ಲ ಅಂತ ಹೇಳೋವರಿಗೆ ಅಂತ.
ಹ್ಮ್.
ಓಕೆ, then ಅವರು ಓಕೆ ಅಂತ ಹೇಳಿದರು. ಕಾನ್ವರ್ಸೇಷನ್ ಮುಗೀತು, ನಾನು ಗ್ರೂಪಿಂದ ಹೊರಗಡೆ ಬಂದೆ.
ಹ್ಮ್.
ಅದಾದಮೇಲೆ ಪುನಃ ನಿನ್ನೆ ಕಾಲ್ ಬಂತು. ನಿನ್ನೆ ಕಾಲ್ ಬಂದು, ಈಗ ನೀವೇನು ಡೆಡ್ಲೈನ್ ಕೊಟ್ಟಿದ್ದೀರ ಸೆಕೆಂಡ್ಗೆ, ಆ ಸೆಕೆಂಡ್ಗೆ ಮಾಡೋಣ ಅಂತ. I like, ಇವಾಗ ಹೇಳಿದ್ರೆ ನಂದು ಆಲ್ಮೋಸ್ಟ್ ಎಲ್ಲ ಅಲೈನ್ ಆಗಿದೆ ಬೇರೆ ಸ್ಕೆಡ್ಯೂಲ್. ನೋ, ಅಗೇನ್ ನೋ. ನನಗೆ ಅಂದರೆ ಅದು ಟೈಮ್ ಪೀರಿಯಡ್ ಕೊಟ್ಟರೆ ಮಾತ್ರ I can cook something.
Yes.
It's not like you ordered biryani, ಅದು ಪ್ಲೇಟ್ ಇದರಲ್ಲಿ ಏನೋ ಬಾಕ್ಸಲ್ಲಿ ಇದೆ, ಅದೇನೋ ಕೊಟ್ಟರಿ direct. No, it doesn't work like that, no.
ಹೌದು.
Creativity is something like ಕೂತ್ಕೊಂಡು ಥಿಂಕ್ ಮಾಡಬೇಕು. ನನಗೆ ಥಿಂಕ್ ಮಾಡಲಿಕ್ಕೆ ಟೈಮ್ ಇದ್ದರೆ, ಇಲ್ದಿದ್ರೆ ಯಾರಾದ್ರೂ ಒಬ್ಬ ಪರ್ಸನ್ ಇರಬೇಕು, ಅವನಿಗೆ ಕಾಲ್ ಮಾಡಿ ಅವನಿಗೆ ಪ್ರಾಜೆಕ್ಟ್ ಕೊಡಬೇಕು.
ಹ್ಮ್. ಹೌದು.
I mean that situation, especially ಇವಾಗಿನ ಸ್ಕೆಡ್ಯೂಲ್ ಕರೆಕ್ಟಾಗಿ ನೋಡಿದ್ರೆ I can't do that.
ಹ್ಮ್.
ನನಗೆ ನನ್ನ ಇನ್ನೊಂದು ಎಕ್ಸ್ಟರ್ನಲ್ ಪ್ರಾಜೆಕ್ಟ್ ಟೈಮ್ ಕೊಡಬೇಕಾದ್ರೆ ಅಲ್ಲಿಂದ ಅಷ್ಟು ರೆವೆನ್ಯೂ ಬರಲೇಬೇಕು ನನಗೆ.
ಹ್ಮ್.
ಆ ರೆವೆನ್ಯೂ ಇಂದ I am paying my editor, I am paying my studio owner, or I am paying to ಅದೇ costume or anything, makeup, everything should align, no?
hmm. DOP, your camera person. Yeah.
So brands sometimes ತುಂಬ ಫೋರ್ಸ್ ಮಾಡ್ತದೆ ಈ ಇನ್ಫ್ಲುಯೆನ್ಸಸ್ ಅನ್ನು.
ಹ್ಮ್. ಹೌದು.
ಆ್ಯಂಡ್ ಇನ್ಫ್ಲುಯೆನ್ಸಸ್ ಕೂಡ, if you are not able to do it, please don't do it. ಅದು ಅಷ್ಟು ಎಷ್ಟೇ ದೊಡ್ಡ ಬ್ರ್ಯಾಂಡ್ ಆದರೂ ಕೂಡ, if you this space only, no.
Accept it.
ಇದು ದೊಡ್ಡದೇ brand, but still my manager is trying hard. ಅವ್ನು ಬಿಟ್ಟಿಲ್ಲ. ಅವನು ನಿಂಗೆ ಯಾವ ಡೇಟಿಗೆ ಆಗ್ತದೆ, ನಾನು ಹೇಳ್ತಿದ್ದು ಡೇಟಿಗೆ ಆಗ್ತದೆ, ಓಕೆ, let's see. Manager ಬಿಡ್ತಿಲ್ಲ ಇನ್ನು, ಅವನಿದ್ದಾನೆ. There is one new manager on board, his name is Ameya. So that man is working <laughs> crazy ನಾವು, ಅಗ್ರೆಸಿವ್ ಆಗಿ ವರ್ಕ್ ಮಾಡ್ತಾರೆ.
Hmm. <laughs>
I must appreciate young people and I must appreciate this young generation, okay?
Yeah. Hmm.
ಅದೇ passionate. Maybe some people like, I want to earn money, I want to make so much, like ತುಂಬ ದುಡ್ಡು ಮಾಡಬೇಕು. I don't about that thought. For me it's like I don't want to make so much money, so much money, so much tension.
<laughs> Correct.
So ಅಂದರೆ ಟೆನ್ಷನ್ ಎಲ್ಲಿ ಸ್ಪೆಂಡ್ ಮಾಡಬೇಕು, ಎಷ್ಟಿದೆ, ಎಷ್ಟು ಕಮ್ಮಿ ಆಯಿತು, ಎಷ್ಟು ಕಮ್ಮಿ ಆಯಿತು, ಎಲ್ಲ ತುಂಬ ಜಾಸ್ತಿ ಆದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕು.
ಎಲ್ಲಿಡ್ಬೇಕು? <laughs> ಯಾ.
ಸೊ ನನಗೆ ತುಂಬ ದುಡ್ಡು ಮಾಡೋ ಥಾಟ್ ಗೊತ್ತಿಲ್ಲ young generation, but for that they'll work hard, day and night work ಮಾಡ್ತಾರೆ, ಡೇಟಾ ಅನಲೈಸ್ ಮಾಡ್ತಾರೆ, ನನಗೆ ರಿವರ್ಟ್ ಮಾಡ್ತಾರೆ, ಟ್ರೈ ಮಾಡ್ತಾರೆ.
yeah.
It's not like ನಾನು ಮಾಡಲ್ಲ, ನನ್ನ ಮ್ಯಾನೇಜರ್ ನಾನು ಮಾಡಲ್ಲ ಅಂತ ಹೇಳಿದ್ಮೇಲೆ ಅವ್ನು ಬಿಟ್ಟು ಬಿಡ್ಬೋದಿತ್ತು.
ಹ್ಮ್.
ಕೌಶಿಕ್ ಹೇಳ್ದ ಮಾಡಲಿಕ್ಕಿಲ್ಲ ಮಾಡಲಿಕ್ಕಿಲ್ಲ, ನೋ, ರಿವರ್ಟ್ ಮಾಡ್ದ, ಪುನಃ ಪುನಃ ಡೇಟ್ ಫ್ಲಕ್ಚುಯೇಟ್ ಮಾಡ್ದ, ಪುನಃ ನನಗೆ ಹೇಳ್ದ, ನನ್ನ ಹತ್ರ ಮಾತಾಡ್ದ. He is not ready to leave this brand, I am ready.
hmm. Yeah. <laughs>
<laughs> So I love that passion to about this kids.
Nice.
They're literally ಬೀಳ್ತಾರೆ, ಆ ಪ್ರಾಜೆಕ್ಟ್ ಹಿಂದ್ಗಡೆ ಬೀಳ್ತಾರೆ, <laughs> ನಾನು ಬಿಟ್ರು.
<laughs>
So for me it's like influencers should taken care of all these things. ಅಂದರೆ ಪರ್ಸ್ನಲ್ ನಾನು ಹೇಳೋದು, ಬೆಟ್ಟಿಂಗ್ ಮಾಡಬೇಡಿ, ಆಸ್ಟ್ರಾಲಜಿದು ದೇವರದೆಲ್ಲ ನನಗೆ ಖುಷಿ ಆಗೋದಿಲ್ಲ ಮಾಡ್ಲಿಕ್ಕೆ, ಅದಕ್ಕೆ ನಾವು ಯಾರು, ನಮ್ದು ಅಸ್ತಿತ್ವನೇ ಇಲ್ಲ ದೇವ್ರ ಮುಂದೆ.
ಹ್ಮ್.
ಸೊ ಅದು ಮತ್ತೆ ಟೈಮ್ ಇಲ್ದಿದ್ರೆ ಕಾಂಟೆಂಟ್ ಪ್ರೊಡ್ಯೂಸ್ ಮಾಡಿ, ದೇರ್ಸ್ ನೋ ಲಾಜಿಕ್. ಮತ್ತೆ client won't listen, client will tell ಅದು ಕ್ವಾಲಿಟಿ ಬರಲಿಲ್ಲ ಅಂತ.
hmm. ಹೌದು.
This is so much flaws, ತುಂಬ ಏನೋ ಕಿರಿಕಿರಿ ಇದೆ ಒಳಗಡೆ.
ಹೌದು. ವೆರಿ ಟ್ರೂ. ಅಂದ್ರೆ you have to be responsible ಅಷ್ಟೇ ಅಟ್ the end.
ಹಾಂ.